ಬಹಳಷ್ಟು ಕಡೆಗಳಲ್ಲಿ ನಾವು ಮಾತಿನ ಭರಾಟೆಯನ್ನ ನೋಡ್ತಾ ಇದ್ದೀವಿ. ಆದ್ರೆ ಕೆಲವು ಮಾತುಗಳು ಎಷ್ಟು ದೊಡ್ಡ ಮುಳುವಾಗುತ್ತೆ ಅಂತ ಅನ್ನೋದು ಗೊತ್ತಿದ್ದು ಗೊತ್ತಿದ್ದು ನಾಯಕರುಗಳು ಯಾಕೋ ಮಾತಿನ ಭರದಲ್ಲಿ ಏನೋ ಆಡ್ಬಿಡ್ತಾರೆ. ಅಂಥದ್ದೇ ಒಂದು ಘಟನೆ ಕಾಂಗ್ರೆಸ್ ಶಾಸಕರಿಂದ ಆಗಿರುವಂತಹ ಎಡವಟ್ಟಿದು. ಎಚ್ ಡಿ ಕೆ ಅವರ ಹಾರ್ಟ್ ಆಪರೇಷನ್ ಬಗ್ಗೆ ಶಾಸಕ ಬಂಡಿ ಸಿದ್ದೇಗೌಡರು ವ್ಯಂಗ್ಯ ಆಡಿದ್ದಾರೆ. ಚುನಾವಣೆ ಬಂದ್ರೆ ಸಾಕು ಎಚ್ ಡಿ ಕೆ ಆಸ್ಪತ್ರೆಗೆ ಸೇರ್ತಾರೆ, ಮೂರೇ ದಿನದಲ್ಲಿ H D K heart operation ಆಗತ್ತೆ, ನಾಲ್ಕನೇ ದಿನಕ್ಕೆ ಇಡೀ ರಾಜ್ಯ ಸುತ್ತಾರೆ, ಇದು ಹೇಗೆ ಸಾಧ್ಯ ಅಂತ ಎಚ್ ಡಿ ಕೆ ಅವರ ಆರೋಗ್ಯದ ಕುರಿತಾಗಿ ಮಾತನಾಡಿದ್ದಾರೆ ಶ್ರೀರಂಗಪಟ್ಟಣದ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡರ ಉಡಾಫೆಯ ಮಾತುಗಳು, ವ್ಯಂಗ್ಯದ ಮಾತುಗಳು. ಅದರಲ್ಲೂ ಎಚ್ ಡಿ ಕುಮಾರಸ್ವಾಮಿ ಅವರ ಆರೋಗ್ಯದ ಕುರಿತಾಗಿ ಆಡಿರುವಂತಹ ಈ ಮಾತು ಈಗ ಬಹಳ ದೊಡ್ಡ ಚರ್ಚೆ ಕಾರಣ ಆಗಿದೆ. ಸಚಿವ ಚಲುವರಾಯಸ್ವಾಮಿ ಅವರಿಗೂ ಕೂಡ ಸೇಮ್ ಕಾಯಿಲೆ ಇದೆ. ಚಲುವರಾಯಸ್ವಾಮಿ ಆಸ್ಪತ್ರೆ ಸೇರಿದ್ರೆ ಒಂದು ತಿಂಗಳು ಬರಲ್ಲ, ಆದ್ರೆ ಎಚ್ ಡಿ ಕೆ ಹೇಗೆ ಎರಡೇ ದಿನದಲ್ಲಿ ಆಸ್ಪತ್ರೆಯಿಂದ ಬರ್ತಾರೆ ಅಂತೆಲ್ಲ ಮಾತನಾಡಿದ್ದಾರೆ. ಶಾಸಕರ ಈ ಎಡವಟ್ಟಿನ ಮಾತು ಯಾವ ರೀತಿಯಲ್ಲಿ ಚರ್ಚೆ ಕಾರಣ ಆಗುತ್ತೆ ಅನ್ನೋದು ಕುತೂಹಲ ಮೂಡಿಸ್ತಾ ಇದೆ. ಎಚ್ ಡಿ ಕೆ ಅವರ ಹಾರ್ಟ್ ಆಪರೇಷನ್ ಕುರಿತಾಗಿ ವ್ಯಂಗ್ಯವಾಡಿದ್ದಾರೆ ಶಾಸಕರು.
ಸುಮ್ಮನೆ ಏನಾರು ಒಂದು ಚುನಾವಣೆ ಸಂದರ್ಭ ಬಂದ ತಕ್ಷಣ ಹೋಗಿ ಹಾಸ್ಪಿಟ್ಲಿಗೆ ಸೇರ್ತಾರೆ. ಹಾಸ್ಪಿಟ್ಲಿಗೆ ಸೇರಿಸಿ ಮೂರು ದಿವಸ ಇರ್ತಾರೆ, ಒಂದು ಹಾರ್ಟ್ ಆಪ್ರೇಷನ್ ಆಯ್ತದೆ, ನಾಲ್ಕನೇ ದಿವಸಕ್ಕೆ ಇಡೀ ರಾಜ್ಯ ಸುತ್ತಾ ಇರ್ತಾರೆ. ಅದು ಹೆಂಗೆ ಸಾಧ್ಯ ಅಂತ ನನಗೆ ಅರ್ಥ ಆಯ್ತಲ್ಲ ಕಣೆ. ಯಾರು ಹಾರ್ಟ್ ಪೇಷಂಟ್ಸು, ಈಗ ಚೆಲುವಣ್ಣ ಇಲ್ಲೇ ಕೂತವನೆ, ಚೆಲುವಣ್ಣಂಗೆ ಇರ್ತಕ್ಕಂಥ ಸೇಮ್ ಕಾಯಿಲೆ ಅವ್ರ ಸ್ನೇಹಿತರಿಗೆ ಕುಮಾರಸ್ವಾಮಿ ಕುಮಾರಣ್ಣಂಗೆ ಇರ್ತಕ್ಕಂಥದ್ದು. ನಾ ಏನು ಇವ್ ಇವನ್ನ ಹಾಸ್ಪಿಟ್ಲಿಗೆ ಸೇರಿಸಿದ್ರೆ ಒಂದು ತಿಂಗಳಾದರೂ ಈಚೆಗೆ ಬರೋಲ್ಲ. ಅದು ಹೆಂಗೆ ಎರಡು ದಿವಸಕ್ಕೆ ನಾವು ಹಾರ್ಟ್ ಆಪ್ರೇಷನ್ ಮಾಡಿಸ್ಕೊಂಡು ನಾವು ಈಚೆಗೆ ಬರೋದು ನನಗಂತೂ ಗೊತ್ತಾಯ್ತಲ್ಲ. ಸುಮ್ಮನೆ ಏನಾರು ಒಂದು ಚುನಾವಣೆ ಸಂದರ್ಭ ಬಂದ ತಕ್ಷಣ ಹೋಗಿ ಹಾಸ್ಪಿಟ್ಲಿಗೆ ಸೇರ್ತಾರೆ. ಹಾಸ್ಪಿಟ್ಲಿಗೆ ಸೇರಿಸಿ ಮೂರು ದಿವಸ ಇರ್ತಾರೆ, ಒಂದು ಹಾರ್ಟ್ ಆಪ್ರೇಷನ್ ಆಯ್ತದೆ, ನಾಲ್ಕನೇ ದಿವಸಕ್ಕೆ ಇಡೀ ರಾಜ್ಯ ಸುತ್ತಾ ಇರ್ತಾರೆ. ಅದು ಹೆಂಗೆ ಸಾಧ್ಯ ಅಂತ ನನಗೆ ಅರ್ಥ ಆಯ್ತಲ್ಲ ಕಣೆ. ಯಾರು ಹಾರ್ಟ್ ಪೇಷಂಟ್ಸು, ಈಗ ಚೆಲುವಣ್ಣ ಇಲ್ಲೇ ಕೂತವನೆ, ಚೆಲುವಣ್ಣಂಗೆ ಇರ್ತಕ್ಕಂಥ ಸೇಮ್ ಕಾಯಿಲೆ ಅವ್ರ ಸ್ನೇಹಿತರಿಗೆ ಕುಮಾರಸ್ವಾಮಿ ಕುಮಾರಣ್ಣಂಗೆ ಇರ್ತಕ್ಕಂಥದ್ದು. ನಾ ಏನು ಇವ್ ಇವನ್ನ ಹಾಸ್ಪಿಟ್ಲಿಗೆ ಸೇರಿಸಿದ್ರೆ ಒಂದು ತಿಂಗಳಾದರೂ ಈಚೆಗೆ ಬರೋಲ್ಲ. ಅದು ಹೆಂಗೆ ಎರಡು ದಿವಸಕ್ಕೆ ನಾವು ಹಾರ್ಟ್ ಆಪ್ರೇಷನ್ ಮಾಡಿಸ್ಕೊಂಡು ನಾವು ಈಚೆಗೆ ಬರೋದು ನನಗಂತೂ ಗೊತ್ತಾಯ್ತಲ್ಲ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದನ್, ಇಂದು ಶಾಸಕ Bandisiddegowda ಅವರು ಎಚ್ ಡಿ ಕುಮಾರಸ್ವಾಮಿಯವರ ಆರೋಗ್ಯದ ಬಗ್ಗೆ ಲೇವಡಿ ಮಾಡಿದ್ದಾರೆ. ಪ್ರಚಾರದ ಸಂದರ್ಭದಲ್ಲಿ ಈ ರೀತಿಯಾಗಿ ಮಾತಾಡೋ ವೇಗದಲ್ಲಿ ಅಥವಾ ಮಾತಿನ ಬರದಲ್ಲಿ ಈ ರೀತಿಯಾದಂತಹ ಹೇಳಿಕೆಗಳು ಎಷ್ಟರ ಮಟ್ಟಿಗೆ ಸರಿ? ಇದು ಅವರಿಗೆ ಮೈನಸ್ ಆಗ್ತಾ ಹೋಗುತ್ತೆ ಅನ್ನೋದು ಸಹ ಅವರ ತಿಳುವಳಿಕೆಯಲ್ಲಿ ಇಲ್ವಾ ಅಂತ.
ಪ್ರಗತಿ, ಚುನಾವಣೆ ಸಂದರ್ಭದಲ್ಲಿ ಆರೋಪ ಪತ್ ಪ್ರತ್ಯಾರೋಪಗಳು ಸಾಮಾನ್ಯವಾಗಿ ನಡೀತಾ ಇರ್ತವೆ. ಕಳೆದ ಚುನಾವಣೆಯನ್ನು ಕೂಡ ಗಮನಿಸಿದ್ರೆ ಜೆ ಡಿ ಎಸ್ನ ಸೋಲಿಗೆ ಅವರು ಆಡಿದಂಥ ಮಾತುಗಳೇ ಕಾರಣ ಅನ್ನುವಂಥದ್ದು ಬಹುತೇಕ ಚರ್ಚೆಯಲ್ಲಿರ್ತಕ್ಕಂಥ ವಿಷಯ. ಸುಮಲತಾ ವಿರುದ್ಧ ಅವರು ಮಾಡಿದಂಥ ಒಂದೊಂದು ಮಾತುಗಳು ಕೂಡ ಇಡೀ ಚುನಾವಣೆಯಲ್ಲಿ ಅವರಿಗೆ ಹಿನ್ನಡೆಯನ್ನ ಅನುಭವಿಸುವಂತೆ ಮಾಡ್ತು. ಇದೀಗ ಅದೇ ತಪ್ಪನ್ನ ಕಾಂಗ್ರೆಸ್ ಕಡೆಯಿಂದ ನಾವು ನೋಡ್ತಾ ಇದ್ದೀವಿ. ಪ್ರಚಾರದ ಸಂದರ್ಭದಲ್ಲಿ ಕುಮಾರಸ್ವಾಮಿಯನ್ನ ಟೀಕಿಸುವಂತಹ ಭರದಲ್ಲಿ ಅವರ ಆರೋಗ್ಯದ ಬಗ್ಗೆ ಮಾಜಿ ಸಚಿವ ಹಾಲಿ ಶ್ರೀರಂಗಪಟ್ಟಣ ಶಾಸಕ ಲೇವಡಿ ಮಾಡಿರ್ತಕ್ಕಂಥದ್ದು. ಮಳವಳ್ಳಿ ನಡೆದಂತಹ ಪ್ರಚಾರ ಸಭೆಯಲ್ಲಿ ಕುಮಾರಸ್ವಾಮಿ ಅವರ ಆರೋಗ್ಯದ ಬಗ್ಗೆ ಟೀಕೆಯನ್ನ ಮಾಡ್ತಾ ಇದ್ದಾರೆ ಮಾಡಿದ್ದಾರೆ. ಅಂದ್ರೆ ಕುಮಾರಸ್ವಾಮಿ ಅವರು ಇತ್ತೀಚೆಗಷ್ಟೇ ಚೆನ್ನೈನಲ್ಲಿ.
ಎಸ್ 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 ನಂದನ್, ಮತ್ತೆ ಮಾತಾಡಿಸ್ತೀರಿ ತಮ್ಮನ್ನ. ಈಗ ಟಿ ಎ ಶರವಣ ಅವರೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶರವಣ ಅವರೇ ನಮಸ್ಕಾರ.
ನಮಸ್ತೆ ಮೇಡಮ್.
ಶರವಣ ಅವರೇ, ಈಗ ಬಂಡಿ ಸಿದ್ದೇಗೌಡರ ಮಾತುಗಳನ್ನ ಕೇಳಿಸ್ಕೊಂಡಿದ್ರಿ ಅಂತ ಅನ್ಕೋತೀನಿ. ಒಬ್ಬ ಶಾಸಕರಾಗಿ ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಈಗ ಹಾಲಿ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿರುವಂತಹ ಕುಮಾರಸ್ವಾಮಿ ಅವರ ಆರೋಗ್ಯದ ಬಗ್ಗೆ ಆಡಿರುವಂತಹ ಮಾತುಗಳು ಏನ್ ಹೇಳ್ತೀರಿ? ತಮ್ಮ ಪ್ರತಿಕ್ರಿಯೆ ಏನು ಅಂತ ಇಂತಹ ಮಾತುಗಳಿಗೆ?
ಅವ್ರು ಎಲ್ಲೋ ಒಂದ್ ಕಡೆ ಸೋಲಿನ ಹತಾಶೆಯಲ್ಲಿ ಏನೋ ಹೇಳಕ್ ಹೋಗಿ ಏನೋ ಮಾತನಾಡ್ತಾ ಇದ್ದಾರೆ ಅನ್ನೋದು ಮಾತ್ರ ಜನರಿಗೆ ಅರ್ಥ ಆಗುತ್ತೆ.
ಹ್ಮ್
ನೋಡಿ, ಸನ್ಮಾನ್ಯ ಕುಮಾರಣ್ಣವರು ತಾಯಿ ಹೃದಯ ಇರತಕ್ಕಂಥವ್ರು, ಬಡವರ ಬಗ್ಗೆ ಯಾವಾಗ್ಲೂ ಕಳಕಳ ಇರತಕ್ಕಂಥವ್ರು, ಅಂತ ಒಂದು ನಾಯಕರು ಇವತ್ತು ಮಂಡ್ಯ ಜನರ ಒಂದು ಕೂಗುಗೆ ಹೋಗೊಟ್ಟು ಅಲ್ಲಿ ಕಾರ್ಯಕರ್ತರ ಭಾವನೆಗಳಿಗೆ ಬೆಲೆ ಕೊಟ್ಟು ಇವತ್ತು ಅಲ್ಲಿಗೆ ಬರ್ಲೇಬೇಕು ಅಂತ ಹೇಳಿ ಒತ್ತಾಯ ಮಾಡಿ, ತಮಗೂ ಗೊತ್ತಿದೆ, ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡಿ ಕೈ ಕುಯ್ಕೊಂಡು ಯಾವ ತರ ಅನಾಹುತಗಳು ನಡೆದಿರತಕ್ಕಂಥದನ್ನ ತಾವು ಕೂಡ ಗಮನಿಸಿದಿರಿ.
ಹ್ಮ್ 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 ಹ್ಮ್
ಇಂಥ ಸಂದರ್ಭದಲ್ಲಿ ಮೂರನೇ ಬಾರಿ ಹೃದಯ ಚಿಕಿತ್ಸೆಗೆ ಒಳಗಾಗಿ ಇವತ್ತು ಅಲ್ಲಿಂದ ಚೇತರಿಕೆ ಆಗಿ ಅವ್ರು ಬರ್ತಾ ಇರತಕ್ಕಂಥ ಈ ಸಂದರ್ಭದಲ್ಲಿ ಇದಕ್ಕೂ ರಾಜಕೀಯ ಬಣ್ಣ ಹಚ್ಚೋದು ಎಷ್ಟು ಮಾತ್ರ ಸಮಂಜಸ ಅಂತ ಹೇಳಿ ಜನಕ್ಕೆ ನಾನು ಬಿಡ್ತೀನಿ.
ಹ್ಮ್ ಅಲ್ಲ, ಇಲ್ಲಿ ಈಗ ಬಂಡಿ ಸಿದ್ದೇಗೌಡರು ಏನ್ ಹೇಳೋದಕ್ಕೆ ಹೊರಟಿದ್ದಾರೆ ಅಂತ ಅನ್ಸುತ್ತೆ ತಮ್ಗೆ?
ಯಾಕೆಂದ್ರೆ
ಅಂದ್ರೆ ಕುಮಾರಸ್ವಾಮಿ ಅವರು ಆರೋಗ್ಯದ ವಿಚಾರ ಇಟ್ಕೊಂಡು ನಾಟಕ ಆಡ್ತಿದ್ದಾರೆ ಅಂತ ಆರೋಪಿಸ್ತಿದಾರ ಅವ್ರು ಹಾಗಿದ್ರೆ?
ಅದನ್ನೇ ಅವ್ರಿಗೆ ನೂರಕ್ಕೂ ಇನ್ನೂರು ಪರ್ಸೆಂಟು ಇವತ್ತು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಏನು ಕೂಡ ಅಲ್ಲಿ ಉಳಿದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಮಂಡ್ಯ ಪಾರ್ಲಿಮೆಂಟ್ ಕ್ಷೇತ್ರದ ಮತದಾರರಿಗೂ ಕುಮಾರಣ್ಣವ್ರಿಗೂ ಅವಿನಾಭಾವ ಸಂಬಂಧ ಇರತಕ್ಕಂಥದ್ದು, ಅದನ್ನು ಯಾರು ಕೂಡ ತಡೀಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಇವತ್ತು ಅಲ್ಲಿ ಸೋಲಿನ ಭೀತಿ ಅವ್ರಿಗೆ ಕಂಡಿರತಕ್ಕಂಥದ್ದು. ಹಣಬಲ ಅಧಿಕಾರ ಬಲದಿಂದ ಗೆದ್ದು ಬಿಡೋಣ ಅಂತ ಹೇಳಿ ಅವ್ರು ಎಲ್ಲಾ ಕೂಡ ಪ್ರಯತ್ನ ಪಡ್ತಾ ಇದ್ರು.
ಹ್ಮ್
ಇವತ್ತು ಜನನೇ ತಿರುಗಿ ಬಿದ್ದಿದ್ದಾರೆ. ಅದರಿಂದ ತಕ್ಕ ಉತ್ತರವನ್ನ ಚುನಾವಣಾ ಸಂದರ್ಭದಲ್ಲಿ ಆ ಮತದಾರರೇ ಕೊಡ್ತಾರೆ. ಇವತ್ತು ರಮೇಶ್ ಬಂಡಿ ಸಿದ್ದೇಗೌಡರು ಶಾಸಕರಾಗಿ ಕೆಲಸ ಮಾಡ್ತಾ ಇರತಕ್ಕಂಥವ್ರು, ಅವರ ಬಾಯಿಂದ ಇಂಥ ಒಂದು ಮಾತುಗಳನ್ನ ನಾವು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ.
ಹ್ಮ್
ಯಾರೇ ಆಗ್ಲಿ ವೈಯಕ್ತಿಕ ವಿಚಾರಗಳನ್ನ, ಆರೋಗ್ಯ ವಿಚಾರಗಳನ್ನ ಇಟ್ಕೊಂಡು ರಾಜಕೀಯ ಮಾಡಬಾರ್ದು, ಇದು ಒಳ್ಳೇದಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಅವರು ಚಿಕಿತ್ಸೆ ಪಡೆಯಕ್ಕೆ ಹೋಗ್ತಾ ಇರತಕ್ಕಂಥದ್ದು ಬಂದಿದ್ದು ಇದು ಇದನ್ನ ರಾಜಕೀಯ ಬಣ್ಣ ಹಚ್ಚೋದು ಎಷ್ಟು ಮಾತ್ರ ಸರಿ ಅಲ್ವಾ?
ಹ್ಮ್ ಅಲ್ಲ, ಈ ಈ ಈ ಹಿಂದಿನ ಚುನಾವಣೆಗಳಲ್ಲೆಲ್ಲ ಶರವಣ ಅವರೇ ನಾವು ಗಮನಿಸಿದೀವಿ, ಆಡುವ ಒಂದೊಂದು ಮಾತು ಎಂತಹ ಬೆಲೆ ಕೊಡಬೇಕಾಗತ್ತೆ, ಬೆಲೆ ತೆರಬೇಕಾಗತ್ತೆ, ಫಲಿತಾಂಶದ ಮೇಲೂ ಕೂಡ ಎಂತಹ ಪರಿಣಾಮ ಬೀರುತ್ತೆ, ಜನರ ಮನಸ್ಸಿನ ಮೇಲೆ ಏನಂತಹ ಪರಿಣಾಮ ಬೀರುತ್ತೆ ಅನ್ನೋದನ್ನ ಅದನ್ನ ಬಹುಶಃ ರಾಜಕೀಯ ನಾಯಕರುಗಳು ಗಮನದಲ್ಲಿ ಇಟ್ಕೊಳ್ಬೇಕಾ ಅಂತ.
ಇವತ್ತು ನಾನು ಹೇಳ್ತಾ ಇರತಕ್ಕಂಥದ್ದು ಕಾಂಗ್ರೆಸ್ನ ನಾಯಕರುಗಳು ಖಂಡಿತ. ಯಾಕೆಂದ್ರೆ ಆ ಮುತ್ತು ಒಡೆದ್ರೆ ಹೋಯ್ತು, ಮಾತು ಆಡಿದ್ರೆ ಹೋಯ್ತು ಅಂತ ಹೇಳ್ತೀವಿ.
ಎಸ್
ನಾವು ಕೂಡ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಪಕ್ಷದ ಮುಖಂಡರುಗಳಿಗೂ ಕೂಡ ನಮ್ಮ ನಾಯಕರು, ನಮ್ಮ ವರಿಷ್ಠ ಅಂತ ಸನ್ಮಾನ್ಯ ದೇವೇಗೌಡರು ಪಾಠ ಮಾಡಿದ್ದಾರೆ.
ಎಸ್ ಎಸ್
ಯಾವುದೇ ಅನ್ವಾಂಟೆಡ್ ಟಾಕ್ಸ್ ಗಳನ್ನ ಮಾತಾಡಬೇಡಿ, ಜನರ ಭಾವನೆಗಳ ಜೊತೆಯಲ್ಲಿ ಆಟ ಆಡಬೇಡಿ, ನೀವು ಏನ್ ಹೇಳ್ಬೇಕು ಅದನ್ನ ಅಚ್ಚುಕಟ್ಟಾಗಿ ಸ್ಪಷ್ಟವಾಗಿ ಮಾತಾಡಿ ಅಂತಾನೆ ಹೇಳ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇಂಥ ಮಾತುಗಳಿಂದ.
ರೈಟ್ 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 ಶರವಣ ಅವರೇ, ನೋಡೋಣ. ಅಂದ್ರೆ ತಾವು ಅಂದ್ರೆ ಬಹಳಷ್ಟು ಮಂದಿ ತಮ್ಮ ತಮ್ಮ ತಪ್ಪನ್ನು ತಿದ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ, ಆದ್ರೆ ಬೇರೆಯವರು ಅದೇ ತಪ್ಪನ್ನು ಮುಂದುವರಿಸ್ತಿದ್ದಾರೆ ಅಂತ ಅನ್ಸುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.